ನಮಸ್ಕಾರ ಸ್ನೇಹಿತರೆ, ನೋಡ್ತಾ ಇರ್ಬೋದು ತುಂಬ ರುಚಿಯಾಗಿರುವಂತಹ ಮಿರ್ಚಿ ಚಿಲ್ಲಿ. ವಾವ್, ಎಷ್ಟು ಸಖತ್ತಾಗಿ ಬಂದಿದೆ ಅಂದರೆ ತುಂಬ ಸಖತ್ತಾಗಿ ಬಂದಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ತಿಂತಾ ಇರಬೇಕಾ. ಮೈಸೂರು ಮಂಡಕ್ಕಿ ಮಿರ್ಚಿ ತಿಂತಾ ಇದ್ದರೆ ಬಾಯಲ್ಲಿ ನೆನೆಸ್ಕೊಂಡ್ರೆ ನೀರು ಬರುತ್ತೆ. ಬನ್ನಿ ಅದು ಯಾವ ರೀತಿ ಮಾಡೋಣ ಅಂತ ನೋಡ್ಕೊಂಬರೋಣ. ಇಲ್ಲಿ ಫಸ್ಟಿಗೆ ನಾನು ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನ ಸಣ್ಣಗೆ ಕುಟ್ಕೋಬೇಕಾಗುತ್ತೆ. ಜೀರಿಗೆ ಕುಟ್ಕೊಂಡು ಮತ್ತು ಆ ಒಂದು ಉಪ್ಪನ್ನು ಇದ್ರೊಳಗೆ ಹಾಕಿ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೈಸ್ ಮಾಡ್ಕೊತ ಇದ್ದೀನಿ. ಅಂದರೆ ನುಣ್ಣಗೆ ರುಬ್ಕೊತಾ ಇದ್ದೀನಿ, ಕುಟ್ಕೊತಾ ಇದ್ದೀನಿ, ನೈಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಈ ಮೆಣ್ಸಿನ್ಕಾಯಿ ಏನಿದೆ ಅಲ್ವಾ, ಇವಾಗ ಕ್ಲೀನಾಗಿ ಒಂದು ಸೈಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದೇ ಸೈಡು ನೋಡ್ತಾ ಇರ್ಬೋದು. ಈ ರೀತಿ ಉಪ್ಪು ಜೀರಿಗೆನ ತುಂಬಲಿಕ್ಕೆ ಈ ರೀತಿ ಎಲ್ಲ ಮೆಣ್ಸಿನ್ಕಾಯಿನ ಈ ರೀತಿ ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಸೈಡ್. ನೋಡ್ತಾ ಇರ್ಬೋದು, ಯಾವುದೇ ರೀತಿ ಖಾರ ಅಂತೂ ಇಲ್ಲವೇ ಇಲ್ಲ, ತುಂಬ ಸಖತ್ತಾಗಿ ಬರುತ್ತೆ. ಈ ಥರ ಜವರಿ ಮೆಣ್ಸಿನ್ಕಾಯಿನ ಮಿರ್ಚಿ ಮಾಡ್ಕೊಂಡು ತಿಂತಾಯಿದ್ರೆ ಬಾಯಲ್ಲಿ ಜುರು ಜುರು ಅಂತ ನೀರು ಬರುತ್ತೆ ಸ್ನೇಹಿತರೆ ನೆನೆಸ್ಕೊಂಡ್ರೆ. ಇವಾಗ ಲೈಟಾಗಿ ಈ ಒಂದು ಉಪ್ಪನ್ನು ಇದಕ್ಕೆ ಹಚ್ಚಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಉಪ್ಪು ಜೀರಿಗೆ ಈ ರೀತಿ ಹಚ್ಚೋದ್ರಿಂದ ಮೆಣ್ಸಿನ್ಕಾಯಿ ಎಷ್ಟು ಸಖತ್ತಾಗಿ ಬರುತ್ತೆ ಅಂದರೆ ತುಂಬ ಟೇಸ್ಟಿಯಾಗುತ್ತೆ, ತುಂಬ ರುಚಿಯಾಗುತ್ತೆ. ಈ ರೀತಿ ಎಲ್ಲನೂ ಈ ರೀತಿ ಮಾಡಿಕೊಂಡು ತೊಗೊತೀನಿ. ಇವಾಗ ನೋಡ್ತಾ ಇರ್ಬೋದು, ಪ್ರತಿಯೊಂದೂ ಈ ರೀತಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಯಾರೆಲ್ಲ ಸವಿರುಚಿ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ರೆಸಿಪಿಗಳು ನಿಮ್ಮ ಮುಂದೆ ಬರುತ್ತೆ. ಎಲ್ಲನೂ ಈ ರೀತಿ ತುಂಬ್ಕೊಂಡು ಇಟ್ಕೊಂಡಿದ್ವಿ ಉಪ್ಪನ್ನು. ಇವಾಗ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆಬೇಳೆ ಹಿಟ್ಟು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅಜ್ವಾನ ಕೈಲಿಂದ ಈ ರೀತಿ ಉಜ್ಕೋಬೇಕಾಗತ್ತೆ. ಉಜ್ಕೊಂಡ್ರೆ ಘಮ ಅಂತೂ ಚೆನ್ನಾಗಿ ಬರುತ್ತೆ. ಈ ರೀತಿ ಉಜ್ಕೊಂಡು ಹಾಕ್ಕೊಂಡಿರೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾನ ಹಾಕ್ಕೊತಾ ಇದ್ದೀನಿ. ಸೋಡಾ ಹಾಕ್ಕೊಂಡ್ರೆ ಗರಿಗರಿಯಾಗಿ ತುಂಬ ರುಚಿಯಾಗಿ ಬರುತ್ತೆ. ಸೋಡಾ ಇಲ್ಲಾಂದರೆ ಮೆಣಸಿನ್ಕಾಯಿ ಅಂತೂ ಆಗೋದೇ ಇಲ್ಲ. ಈ ರೀತಿ ಸೋಡಾನ ಹಾಕ್ಕೊತ ಇರೋದು. ಇವಾಗ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಜೊತೆಗೆ ಎಣ್ಣೆ ಕಾಯಿಸ್ಲಿಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋಬೇಕಂತಂದರೆ ಕರೆಕ್ಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೋಬೇಕು. ನಾನು ಒಂದು ಹದ ತೋರಿಸ್ತೀನಿ ಸ್ನೇಹಿತರೆ. ಅದೇ ರೀತಿ ನೀವು ಹಿಟ್ಟನ್ನು ಕಲಿಸ್ಕೊಂಡು ಮಿರ್ಚಿ ಮಾಡ್ತಾಯಿದ್ರೆ ವಾವ್, ತುಂಬ ರುಚಿಯಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟು ಕಲಸಿದ್ದು ಮತ್ತೆ ಸ್ವಲ್ಪ ಬಿಟ್ಟು ಹಾಕ್ತೀನಿ, ಒಂದು ಅರ್ಧ ಗಂಟೆ ಬಿಟ್ಟು ಹಾಕ್ತೀನಿ, 1 ಅವರ್ ಬಿಟ್ಟು ಹಾಕ್ತೀನಿ ಅಂತಂದರೆ ಮೆಣ್ಸಿನ್ಕಾಯಿ ಚೆನ್ನಾಗಿ ಬರೋಲ್ಲ. ಹಿಟ್ಟು ಕಲಸಿದ ತಕ್ಷಣವೇ ನೀವು ಮೆಣ್ಸಿನ್ಕಾಯಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಮೆಣ್ಸಿನ್ಕಾಯಿ ಅಷ್ಟೊಂದು ಚೆನ್ನಾಗಿ ಬರೋಲ್ಲ ಸ್ನೇಹಿತರೆ. ಇದೊಂದು ನೆನಪಿಟ್ಕೊಳ್ಳಿ. ಕಡಲೆಬೇಳೆ ಹಿಟ್ಟು ಮಿರ್ಚಿ ಮಾಡಬೇಕು ಅಂತ ಅಂದಾಗ ಸಡನ್ನಾಗಿ ಕಲಿಸ್ಕೊಂಡು ಸಡನ್ನಾಗಿ ಹಾಕಬೇಕಾಗುತ್ತೆ. ಆವಾಗ ಮಾತ್ರ ಮೆಣಸಿನ್ಕಾಯಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕೈಲಿಂದನೇ ಕಲಿಸ್ಕೋಬೇಕು. ಯಾವುದೇ ರೀತಿ ಸ್ಪೂನಿಂದ ಇದು ಏನೂ ಕೆಲಸನೇ ಆಗಲ್ಲ. ಕೈಲಿಂದ ಕಲಸಿದ್ರೆ ಮಾತ್ರ ತುಂಬ ಚೆನ್ನಾಗಿ ಹದವಾಗಿ ಮೆಣಸಿನ್ಕಾಯಿ ಮಾಡೋದಕ್ಕೆ ಹಿಟ್ಟು ರೆಡಿಯಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಅಪ್ಪಿತಪ್ಪಿ ಏನಾದ್ರೂ ಸ್ವಲ್ಪ ನೀರು ಜಾಸ್ತಿ ಬಿತ್ತಂದರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲ ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಬಿಡಿ, ಅಷ್ಟೇ ವ್ಯತ್ಯಾಸ ಏನಿಲ್ಲ. ಈ ರೀತಿ ಕೈಲಿಂದ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಎಲ್ಲ ಬೆರಿಬೇಕು. ಉಪ್ಪೇನೋ ಹಾಕಿದ್ದೀವಲ್ಲ, ಉಪ್ಪು, ಸೋಡಾ ಪುಡಿ ಮತ್ತು ಅಜ್ವಾನದ ಕಾಳು ಎಲ್ಲ ಬೆರಿಬೇಕು. ಬೆರೆತು ಈ ರೀತಿ ಹಾಕಿ ಇವಾಗ ನೋಡ್ತಾ ಇರ್ಬೋದು, ಇವಾಗ ಕರೆಕ್ಟಾಗಿ ಆಗಿದೆ. ಈ ಒಂದು ಮೆಣಸಿನ್ಕಾಯಿ ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಇದೇ ಈ ಥರ ತೆಳುವಾಗಿರಬೇಕು, ತುಂಬ ತೆಳುವಲ್ಲ, ತುಂಬ ಗಟ್ಟಿಯಲ್ಲ. ಈ ಒಂದು ಅದಕ್ಕೆ ಇದ್ದರೆ ಪರ್ಫೆಕ್ಟಾದ ಒಂದು ಮಿರ್ಚಿ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ಇವಾಗ ಈ ಒಂದು ಮೇಲ್ಗಡೆ ಉಪ್ಪು ಕೊರೆದಿದ್ವಲ್ವ, ಅದು ಹಿಟ್ಟು ಅದು ಒಳಗಡೆ ಹೋಗಬೇಕು. ಈ ರೀತಿ ಹಾಕಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಹಚ್ಚಬೇಕು. ಒಂದು ಸೈಡ್ ಹಚ್ಬಿಟ್ಟು ಎಣ್ಣೆಲೆ ಹಾಕಬೇಕು. ಆ ಥರ ಹಾಕಿದ್ವಿ ಅಂತಂದರೆ ಮೆಣ್ಸಿನ್ಕಾಯಿ ನೋಡಲಿಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ, ಮತ್ತು ತಿಂತಾಯಿದ್ರೆ ತಿಂತಾನೆ ಇರ್ಬೇಕು ಅನಿಸುತ್ತೆ. ಯಾರಿಗೆಲ್ಲ ಈ ಒಂದು ಮೆಣ್ಸಿನ್ಕಾಯಿ ಇಷ್ಟ ಆಯಿತು, ಮೆಣ್ಸಿನ್ಕಾಯಿ ಮಾಡೋದ್ರಿಂದ ಹಿಡಿದು ತಿನ್ನೋದ್ರೊಳಗೂ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಮಾಡ್ಕೊತೀನಿ. ಇವತ್ತು ಚಳಿಗಾಲ ಇನ್ನೇನು ಸ್ಟಾರ್ಟ್ ಆಯಿತು, ಚಳಿಗಾಲ ಮಳೆಗಾಲ ಇದೇ ಇರುತ್ತೆ ಅಲ್ವಾ. ಸಾಯಂಕಾಲ ಟೈಮು ಚುರುಮುರಿ ಮೈಸೂರು ಮಂಡಕ್ಕಿ ಜೊತೆಗೆ ಈ ಮಿರ್ಚಿ ಇದ್ದುಬಿಟ್ರೆ ವಾವ್, ಯಾವುದೇ ರೀತಿ ಊಟನ ಬೇಡ, ಆ ರೀತಿ ಆಗುತ್ತೆ. ನಿಜವಾಗ್ಲೂ ತಿಂತಾಯಿದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಉಬ್ಕೊಂಡು ಬಂತು ಮಿರ್ಚಿ ಅಂತ. ತುಂಬ ಎಣ್ಣೆ ಮಾತ್ರ ಹೇರ್ ಕಾಯಬಾರ್ದು, ಮತ್ತು ಮೀಡಿಯಮ್ಗೂ ಹೇರಬಾರ್ದು, ಸ್ಲಿಮ್ಮಲ್ಲಿ ಇಟ್ಕೋಬಾರ್ದು. ನಾರ್ಮಲ್ಲಾಗಿ ಎಣ್ಣೆ ಕಾಸ್ಕೊಂಡು ಈ ರೀತಿ ಮಿರ್ಚಿ ಮಾಡೋದ್ರಿಂದ ಅದ್ಭುತವಾಗಿ ಮಿರ್ಚಿ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು ಬಬಲ್ಸು ಮಿರ್ಚಿ ಮೇಲೆ ಹೋಲ್ ಯಾವ ರೀತಿ ಬೀಳುತ್ತೆ ಅಂತಂದ್ಬಿಟ್ಟು. ಸೋಡಾ ಹಾಕಿರ್ತೀವಲ್ವ, ಗರ್ಗರಿಯಾಗಿ ಬರುತ್ತೆ ಮಿರ್ಚಿ ಒಂದು. ನಮ್ಮ ಕಡೆ ಕೊಟ್ಟೂರು ಮಿರ್ಚಿ ಅಂತೂ ಫೇಮಸ್ಸು ಫೇಮಸ್ಸು. ಈ ಕಡೆ ಸೈಡ್ ನಾವೆಲ್ಲರೂ ಇದೇ ರೀತಿ ಮಾಡೋದು ಮಿರ್ಚಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಕೆಲವೊಬ್ಬರು ಮಾಡ್ತಾರೆ ಮಿರ್ಚಿ ಫುಲ್ ಮೆಣ್ಸಿನ್ಕಾಯಿ ಎಲ್ಲ ಅದರೊಳಗೆ ಅದ್ದಿಟ್ಟು ಮಿರ್ಚಿ ಮಾಡ್ತಾರೆ. ಬಟ್ ನಮಗೆ ಆ ಥರ ಇಷ್ಟ ಆಗಲ್ಲ. ಈ ರೀತಿ ಮಾಡ್ಕೊಂಡು ತಿಂತಿದ್ದರೆ ತಿಂತಾನೆ ಇರ್ಬೇಕನ್ಸುತ್ತೆ. ನೀವು ಕೂಡ ಟ್ರೈ ಮಾಡಿ. ನಿಮ್ಗೆ ಯಾರಿಗಾದ್ರೂ ಈ ರೀತಿ ಮಿರ್ಚಿ ಮಾಡೋಕ್ಕೆ ಬರಲ್ಲ ಅಂದರೆ ಈ ಒಂದು ವೀಡಿಯೋನ ನೋಡಿ ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಕರೆಕ್ಟಾಗಿ ಕಲರ್ಫುಲ್ಲಾಗಿ ಬಂದಿದೆ ಮಿರ್ಚಿ, ನೋಡ್ತಾ ಇರ್ಬೋದು. ಮತ್ತು ಹಸಿ ಮೆಣಸಿನ್ಕಾಯಿ ಏನಿದೆ ಅಲ್ವಾ, ಅದು ಕೂಡ ಫ್ರೈ ಆಗಬೇಕು ಅದ್ರ ಜೊತೆಗೆ, ಹಿಟ್ಟಿನ ಜೊತೆಗೆ. ಆ ರೀತಿ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ವಾವ್, ತುಂಬ ಚೆನ್ನಾಗಿ ಬಂದಿದೆ ಮಿರ್ಚಿ ಅಂತೂ, ಸಖತ್ತಾಗಿ ಬಂದಿದೆ. ನಾವಂತೂ ವೀಕ್ಲಿ ಒನ್ ಟೈಮು, ಅಪ್ಪಿ ತಪ್ಪಿನೂ ಎರಡು ಟೈಮ್ ಅಂತೂ ಫಿಕ್ಸ್ ಮಾಡೇ ಮಾಡ್ತೀವಿ ಮಿರ್ಚಿ. ಮಿರ್ಚಿ ಮಾತ್ರ ಬಿಡಲ್ಲ. ಎರಡು ಟೈಮ್ ಮಾಡಿಲ್ಲ ಅಂದರೂ ಕೂಡ ವೀಕ್ಲಿ ಒನ್ ಟೈಮ್ ಆದರೂ ಇದ್ದೇ ಇರುತ್ತೆ ನಮ್ಮ ಮನೇಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಮಿರ್ಚಿ ಮಾತ್ರ ಸಖತ್ತಾಗಿ. ಬನ್ನಿ ಇವಾಗ ತಿನ್ನೋಣ. ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಮಿರ್ಚಿ? ತುಂಬ ಚೆನ್ನಾಗಿ ಬಂದಿದೆ ಬಿಸಿ ಬಿಸಿ ಮಿರ್ಚಿ. ಒಂದು ಗ್ಲಾಸ್ ಟೀ, ಒಂದೆರಡು ಮಿರ್ಚಿ ತಿಂದರೆ ಮುಗೀತು, ತುಂಬ ಚೆನ್ನಾಗಿ ಆಗುತ್ತೆ. ನೋಡಿದ್ರಲ್ವ ಮಿರ್ಚಿ ಮಾಡೋದು ಎಷ್ಟು ಸುಲಭ ಅಂತ ಅಂದ್ಬಿಟ್ಟು. Thank you, thank you for watching ಸ್ನೇಹಿತರೆ.